ವಿರೋಧಿ ಈ ಮನುಸ್ಮೃತಿಯನ್ನ ನಾವು ಸುಡುವ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಸಿ ಟಿ ರವಿ ಅವರ ಬಗ್ಗೆ ಈಗಾಗಲೇ ಅದು ತನಿಖೆ ನಡೀತಾ ಇದೆ. ಅವರು ಏನು ಕೋರ್ಟಿನ ಒಂದು ತೀರ್ಪಿನ ಪ್ರಕಾರ ಹೊರಗಡೆ ಬಂದಿದ್ದಾರೆ. ಸತ್ಯಾಂಶ ಹೊರಗಡೆ ಬರಬೇಕು. ಆದ್ರೆ ಏನಂದ್ರೆ, ಹೆಣ್ಣಿನ ಬಗ್ಗೆ ಯಾವುದೇ ಬಿಜೆಪಿ ಆಗಲಿ ಅಥವಾ ಈ ಮನು ಸ್ಮೃತಿ ಏನ್ ಇಟ್ಕೊಂಡಾರ, ಅವರಿಗೆ ಹೆಣ್ಣಿನ ಮಹಿಳಾ ಕುಲದ ಬಗ್ಗೆ ಅವ್ರಿಗೆ ಅಂತ ಒಳ್ಳೆ ಭಾವನೆಗಳಿಲ್ಲ. ನೀವಾಗಲೇ ನೋಡಿದ್ದೀರಿ.
ಬಂಧಿಸಿ,
ಅಮಿತ್ ಶಾ ಬಂಧಿಸಿ,
ಗಡಿಪಾರು ಮಾಡಬೇಕು, ಗಡಿಪಾರು ಮಾಡಬೇಕು. ಗೂಂಡ ಕೇಂದ್ರ ಸಚಿವ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಗೂಂಡ ಕೇಂದ್ರ ಸಚಿವ ಅಮಿತ್ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ,
ಗೂಂಡ ಕೇಂದ್ರ ಸಚಿವ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಮಿತ್ ಶಾ ಲುಚ್ಚಾ ಹೈ, ಅಮಿತ್ ಶಾ ಲುಚ್ಚಾ ಹೈ, ಅಮಿತ್ ಶಾ ಲುಚ್ಚಾ ಹೈ, Amit Shah four twenty, Amit Shah four twenty.
ಜಯವಾಗಲಿ,
ಜಯವಾಗಲಿ, ಚಿರಾಯುವಾಗಲಿ,
ಜಯವಾಗಲಿ, ಜಿಂದಾಬಾದ್, ಚಿರಾಯುವಾಗಲಿ, ಚಿರಾಯುವಾಗಲಿ,
ಅಂಬೇಡ್ಕರ್ ಅವರ ಹೋರಾಟಕ್ಕೆ ಸಂವಿಧಾನ ವಿರೋ ಸಂವಿಧಾನ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಜಯವಾಗಲಿ. ಧಿಕ್ಕಾರ, ಧಿಕ್ಕಾರ,
ಸಂವಿಧಾನ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ,
ಪ್ರಜಾಪ್ರಭುತ್ವ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ,
ಪ್ರಜಾಪ್ರಭುತ್ವ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ,
ದೇಶ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಏನು ಇವತ್ತು ನಾವು ಫ್ರೀಡಂ ಪಾರ್ಕಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಅಂದರೆ, ಅಂದರೆ ಎಲ್ಲರಿಗೂ ಗೊತ್ತಿರೋ ವಿಚಾರನೇ. ಅಮಿತ್ ಶಾ ಅವರು ಅಂಬೇಡ್ಕರನ್ನ ಅವಮಾನ ಮಾಡಿ ಮಾತಾಡಿರೋದ್ರಿಂದ ನಾವೆಲ್ಲ ಇದು ಮಾಡ್ಕೊಂಡಿದ್ದೀವಿ. ಆದರೆ ಅಂಬೇಡ್ಕರ್ನ ಸಂವಿಧಾನ ಬರೆದಿದ್ದಾರೆ. ಸಂವಿಧಾನದಲ್ಲಿ ಅವ್ರ ಸವಲತ್ತುಗಳೆಲ್ಲ ತಗೊಂಡಿದ್ದಾರೆ. ಏನಂತ ಎಂ ಅವರು ಏನೇ ಸವಲತ್ತುಗಳು ತಗೋಬೇಕಂದ್ರೆ ಅವರು ಕಾನೂನು ಬರ್ದಿರೋದ್ರಿಂದ ತಾನೇ ಅವ್ರ ಸವಲತ್ತುಗಳು ತಗೊಂಡಿರೋದು. ಒಂದು ಎಮ್ ಎಲ್ ಎ ಆಗಬೇಕು, ಒಂದು ಎಂ ಪಿ ಆಗಬೇಕು. ಇವತ್ತು ಗೃಹ ಮಂತ್ರಿ ಆಗ್ಬೇಕಂದ್ರೆ ಕೂಡ ಅವರೇ ಕಾರಣ. ಅದರಿಂದ ಅವರು ಅವನ್ನ ಮಾತಾಡೋಷ್ಟು ಅವರು ಇದಿಲ್ಲ, ಅವ್ರು ಯೋಗ್ಯತೆ ಇಲ್ಲ. ಆದರೂ ಕೂಡ ಅಂಬೇಡ್ಕರ್ ಬಗ್ಗೆನೇ ಈ ಥರ ಎಲ್ಲ ಮಾತಾಡಿರೋದ್ರಿಂದ ಅವನ್ನ ಮಂತ್ರಿ ಸ್ಥಾನದಿಂದ, ಗೃಹ ಸ್ಥಾನದಿಂದ ಅವನ್ನ ತೆಗೆದಾಕ್ಬೇಕಂತೇಳಿ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಅದರಿಂದ ಈ ಮಾತಾಡೋಕೆ ಅವಕಾಶ ಕೊಟ್ಟರೆ ಎಲ್ಲರಿಗೂ.
ರಾಜ್ಯ ಮಟ್ಟದಲ್ಲಿ ಆಗ್ತಾ ಇದೆ, ಎಲ್ಲೋ ಎಲ್ಲೋ ಜಿಲ್ಲಾ ಮಟ್ಟದಲ್ಲಿ ಎಲ್ಲೋ ಎಲ್ಲೋ ಕೂಗಾಗ್ತಾ ಇದೆ. ಈ ಧ್ವನಿ ಇನ್ನೂ ಸಾಲದು, ಸಂಘಟನೆ ರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತೊಂದು ಧ್ವನಿ ಆಗಬೇಕು. ಈ ನಿಟ್ಟಿನಲ್ಲಿ ಸ್ಟ್ರೈಕ್ ಆಗಬೇಕು, ಪ್ರತಿಭಟನೆ ಖಂಡನೆ ಮಾಡಬೇಕಾಗುತ್ತೆ. ಒಂದು ರಾಷ್ಟ್ರೀಯ ಅಧ್ಯಕ್ಷ ಪ್ರಭಾವಿ, ಇನ್ನು ಸಾಲದು ಅಂತ ಹೋರಾಟ ಅನ್ಸಲ್ವಾ?
ಹೌದು ಸರ್, ಇವಾಗ ನಾವು ಸಾಂಕೇತಿಕವಾಗಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಮುಂದಿನ ದಿನಗಳಲ್ಲಿ ಅವ್ರು ಏನನ್ನ ಗೃಹ ಮಂತ್ರಿಯಿಂದ ಏನನ್ನ ಅವ್ರನ್ನ ಕೆಳಗಿಳಿಸಿಲ್ಲ ಅಂದ್ರೆ ಉಗ್ರವಾದ ಹೋರಾಟವನ್ನ ಮಾಡ್ತೀರಿ. ಆಲ್ರೆಡಿ ಒಂದ್ಸತಿ ಅಂಬೇಡ್ಕರ್ನ ಇದು ಮಾಡಿದ್ದಕ್ಕೆ ನಾವು ಒಂದ್ಸತಿ ರುಚಿ ತೋರಿಸಿದ್ದೀರಿ. ಏನಂತ ನಮ್ಮ ಪ- ಏನು ನಮ್ಮ ಸಂಘಟನೆ ಇದು, ನಮ್ಮ ಶಕ್ತಿ ಏನಂತ ಪ್ರದರ್ಶನ ಮಾಡಿದ್ದೀರಿ. ಆದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಿ ನಾವು ಅವ್ರನ್ನ ಕೆಳಗಿಳಿಸೇ ಇಳಿಸ್ತೀರಿ. ಇದಂತೂ ಸತ್ಯ. ಅಂಬೇಡ್ಕರ್ ವಾದ ಮಾವಳಶಂಕರ್ ಅವರು ಸಂಘಟನೆಯಿಂದ ನಾವು ಕಾರ್ಯಕ್ರಮನ ಇನ್ನೂ ದೊಡ್ಡ ರೂಪದಲ್ಲಿ ಹಮ್ಮಿಕೊಂಡು ಅವನ್ನ ನಾವು ಕೆಳಗಿಳಿಸೇ ಇಳಿಸ್ತೀರಿ.
ಓಕೆ.
ಸರ್, ಬೆಳಗಾವಿ ಅಧಿವೇಶನ.